ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನ ಸುಕ್ಷೇತ್ರ ಹಳ್ಳಿಕೇರಿ ಗ್ರಾಮದಲ್ಲಿ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಜಾತ್ರಾ ಮಹೋತ್ಸವ ಅದ್ಧೂರಿಯಿಂದ ಜರುಗಿತು. ಭಕ್ತ ಸಾಗರದ ನಡುವೆ ನಡೆದ ಈ ಜಾತ್ರೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಮಹಾರಥೋತ್ಸವದ ಸಂಭ್ರಮ ಜನರ ಮನಸೆಳೆದವು. ನಿನ್ನೆ ಸಂಜೆ ಐದು ಗಂಟೆಗೆ ಜರುಗಿದ ಮಹಾರಥೋತ್ಸವದ jatre ಮುಖ್ಯ ಆಕರ್ಷಣೆಯಾಗಿತ್ತು. ಭಕ್ತಾದಿಗಳು ರಥದ ಮುಂದೆ ಹೂಗಳನ್ನು ಚೆಲ್ಲುತ್ತಾ, ಭಜನೆಗಳನ್ನು ಮಾಡುತ್ತಾ ಉತ್ಸಾಹದಿಂದ ಪಾಲ್ಗೊಂಡರು. ರಥದ ಮೇಲೆ ಭವ್ಯವಾಗಿ ಅಲಂಕೃತಗೊಂಡಿದ್ದ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಸ್ವಾಮಿಗಳ ವಿಗ್ರಹ ಭಕ್ತರ ಕಣ್ಣುಗಳಿಗೆ ಭೋಜನವಾಗಿತ್ತು. ಹಳ್ಳಿಕೇರಿ ಗ್ರಾಮದ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಜಾತ್ರಾ ಸೇವಾ ಸಮಿತಿ ಜಾತ್ರೆಯ ಯಶಸ್ವಿಗೆ ಶ್ರಮಿಸಿತು. ಭಕ್ತಾದಿಗಳಿಗೆ ಮಹಾಪ್ರಸಾದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಲಾಗಿತ್ತು. ಶುದ್ಧ ಕುಡಿಯುವ ನೀರು, ವಾಹನ ನಿಲುಗಡೆ ವ್ಯವಸ್ಥೆ ಮತ್ತು ಇತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿತ್ತು. ಜಾತ್ರೆಯ ಭಾಗವಾಗಿ ಸಂಜೆ ಗ್ರಾಮದಲ್ಲಿ ಆಧ್ಯಾತ್ಮಿಕ ಪ್ರವಚನ ಏರ್ಪಡಿಸಲಾಗಿತ್ತು. ಈ ಭಾಗದ ಸಂಸದರಾದ ಶ್ರೀ ಪ್ರಹ್ಲಾದ್ joshi ಅವರು ಪ್ರವಚನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾರತದ ಹಿರಿಮೆ ಮತ್ತು ಪರಿವರ್ತನೆಯ ಬಗ್ಗೆ ಮಾತನಾಡಿದರು. ಭಾರತ ಜಗತ್ತಿನಲ್ಲಿ ಶ್ರೇಷ್ಠ ರಾಷ್ಟ್ರವಾಗಿದ್ದು, ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸುತ್ತಿದೆ ಎಂದು ಅವರು ಹೇಳಿದರು.
ಒಬ್ಬ ಆಧ್ಯಾತ್ಮಿಕ ಪುರುಷ, ಅಧ್ಯಾತ್ಮದ ರೀತಿಯಲ್ಲಿ ದೇಶ, ಸಮಾಜ, ನನ್ನ ಜನ ಅಂತ ವಿಚಾರ ಮಾಡುವಂತಹ ಒಬ್ಬ ವ್ಯಕ್ತಿ ಎಲ್ಲ ದೃಷ್ಟಿಯಿಂದನೂ, ಒಂದು ನಮ್ಮ ಆಧ್ಯಾತ್ಮಿಕದ ದೃಷ್ಟಿಯಿಂದ ಏನಿರ್ಬೋದು, ನಮ್ಮ ಜನರ ಜೀವನ ಮಟ್ಟದ ದೃಷ್ಟಿಯಿಂದ ಇರ್ಬೋದು, ನಮ್ಮ ಆರ್ಥಿಕತೆಯಿಂದ ಇರ್ಬೋದು, ನಮ್ಮ ಸುರಕ್ಷತೆಯ ದೃಷ್ಟಿಯಿಂದ ಇರ್ಬೋದು, ಎಲ್ಲ ಅಂಗಗಳಲ್ಲಿ ನಮ್ಮ ದೇಶದ ಅಧ್ಯಾತ್ಮವನ್ನ ಸೆಂಟ್ರಿಕ್ ಆಗಿ ಇಟ್ಟುಕೊಂಡು, ಮಧ್ಯವರ್ತಿಯನ್ನಾಗಿ ಇಟ್ಟುಕೊಂಡು ಕೆಲಸ ಮಾಡುವಂತಹ ಒಂದು ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇರೋದ್ರಿಂದ ಒಂದು ದೊಡ್ಡದಾದಂತಹ ಪರಿವರ್ತನೆ ದೇಶದಲ್ಲಿ ಬರ್ತಾ ಇದೆ. ನಮ್ಮ ದೇಶ ಜಗತ್ತಿನ ನಂಬರ್ ಒನ್ ದೇಶ ಆಗ್ತದೆ. ಈಗ ಇಪ್ಪತ್ತೈದು ಕೋಟಿ ಜನ ಕಳೆದ ಹತ್ತು ವರ್ಷದಲ್ಲಿ ಬಡತನದಿಂದ ಹೊರಗೆ ಬಂದಿರ್ತಾರೆ. ಬರುವಂತಹ ಹತ್ತು ವರ್ಷದಲ್ಲಿ ಸಂಪೂರ್ಣವಾಗಿ ಬಡತನ ಮುಕ್ತ ಭಾರತವನ್ನ ಮಾಡುವಂತ ಕೆಲಸ ಒಂದು ಗುರಿಯನ್ನು ಇಟ್ಟುಕೊಂಡು ಇವತ್ತು ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆ ಸಂದರ್ಭದಲ್ಲಿ ಈ ಒಂದು ಧಾರ್ಮಿಕ ಸಂಸ್ಕಾರಗಳು ಜನರಿಗೆ ಮುಖ್ಯ. ಯಾಕಂದ್ರೆ ಇಷ್ಟು ದೊಡ್ಡ ದೇಶ, ಎಲ್ಲ ಪೊಲೀಸರಿಂದ ಮಿಲಿಟರಿಯಿಂದ ಕಂಟ್ರೋಲ್ ಮಾಡ್ತೀವಿ ಅಂತ ಮಾಡ್ಲಿಕ್ಕೆ ಆಗುದಿಲ್ಲ. ಜನರು ಭಯ ಭಕ್ತಿಯಿಂದ ನಡ್ಕೋಬೇಕಂತಂದ್ರೆ ಈ ಆಧ್ಯಾತ್ಮದ ಅವಶ್ಯಕತೆ ಇದೆ. ಅದಕ್ಕಾಗಿ ಈ ತರದ ಕಾರ್ಯಕ್ರಮಗಳು ಬಹಳ ದೊಡ್ಡ ಪಾತ್ರವನ್ನು ಅದರೊಳಗೊಳ್ತವೆ.
ಒಟ್ಟಾರೆಯಾಗಿ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಜಾತ್ರಾ ಮಹೋತ್ಸವ ಧಾರ್ಮಿಕ ಭಕ್ತಿ, ಸಾಂಸ್ಕೃತಿಕ ಶ್ರೀಮಂತಿಕೆ ಮತ್ತು ಸಮುದಾಯ ಒಗ್ಗಟ್ಟಿನ ಅದ್ಭುತ ಸಂಗಮವಾಗಿತ್ತು. Amruth T V news, Annigeri.